ರಾಜ್ಯದ 30 ಜಿಲ್ಲೆಯ 30 ಸುದ್ದಿಯನ್ನ ನೋಡ್ತಾ ಹೋಗೋಣ ಬನ್ನಿ. ಗಣಪತಿ ಮೆರವಣಿಗೆ ಸಂದರ್ಭದಲ್ಲಿ ಟ್ರಕ್ ಅಪಘಾತ ದುರಂತ ಪ್ರಕರಣದಲ್ಲಿ ಮತ್ತೊಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿಯ ಸ್ಥಿತಿ ಚಿಂತಾಜನಕವಾಗಿದೆ. ಟ್ರಕ್ ಹರಿದ ಪರಿಣಾಮ ವಿದ್ಯಾರ್ಥಿ ಆಕಾಶ್ ಲಿವರ್ನಲ್ಲಿ ಊತ ಕಾಣಿಸಿಕೊಂಡಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಮತ್ತೊಂದು ಆಸ್ಪತ್ರೆಗೆ ವರ್ಗಾವಣೆ ಮಾಡಲಾಗಿದೆ. ತುರ್ತು ಚಿಕಿತ್ಸಾ ಘಟಕದ ಬಳಿ ಆಕಾಶ್ ಪೋಷಕರು ಕಣ್ಣೀರಾಗ್ತಾ ಇದ್ದಾರೆ. Kodagu ಇನ ಸೋಮವಾರಪೇಟೆಯ ಮರಡಿ ಬಾಚಳ್ಳಿ ಗ್ರಾಮದ ನಿವಾಸಿ ಆಕಾಶ್ 3ನೇ ವರ್ಷದ ಇಂಜಿನಿಯರಿಂಗ್ ಓದ್ತಾ ಇದ್ದ. ಗಣಪತಿ ಮೆರವಣಿಗೆ ನೋಡ್ತಾ ನಿಂತಿದ್ದಾಗ ಏಕಾಏಕಿ ಟ್ರಕ್ ಗುದ್ದಿ ಈ ಅವಘಡ ನಡೆದಿದೆ. ಮಗನ ಚಿಕಿತ್ಸೆಗೆ ದಯವಿಟ್ಟು ಧನ ಸಹಾಯ ಮಾಡಿ ಅಂತ ಪೋಷಕರು ಬೇಡಿಕೊಳ್ತಾ ಇದ್ದಾರೆ. ಮೊಸಳೆ ಹೊಸಳ್ಳಿ ಅಪಘಾತ ಪ್ರಕರಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆಯನ್ನ ಕೇಳಿದ್ದೇನೆ. ಈ ವೈಫಲ್ಯಕ್ಕೆ ಪೊಲೀಸ್ ಇಲಾಖೆ ಕಾರಣ ಅಂತ Hassan ದಲ್ಲಿ ಮಾಜಿ ಸಚಿವ HD Revanna ಹೇಳಿಕೆ ನೀಡಿದರು. ಸರ್ಕಾರ ಇನ್ನೂ ಹೆಚ್ಚಿನ ಪರಿಹಾರ ಕೊಡಲಿ, ಇದು ಸರ್ಕಾರದ ವೈಫಲ್ಯ, ಗೃಹ ಸಚಿವರೇ ಖುದ್ದಾಗಿ ಬಂದು ನೋಡಲಿ. ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ 500 ಮೀಟರ್ ಅಂತರದಲ್ಲಿ ಬ್ಯಾರಿಕೇಡ್ ಹಾಕಿದ್ರೆ ಇಷ್ಟು ದೊಡ್ಡ ಅವಘಡ ಆಗ್ತಾ ಇರಲಿಲ್ಲ. ತನಿಖೆ ಯಾವ ಹಂತದಲ್ಲಿದೆ ಅನ್ನೋದನ್ನ ಸಾರ್ವಜನಿಕರಿಗೆ ತಿಳಿಸಲಿ ಅಂತ ಆಗ್ರಹಿಸಿದರು.
ಮತ್ತು ಸುಮಾರು 25 ಜನ ಗಾಯಾಳುಗಳು, ಕೆಲವರು ಕೈ ಕಾಲು ಮುರ್ಕೊಂಡ್ರು. ಆ ಉದ್ದೇಶದಿಂದಲೇ ನಾನು ಸರ್ಕಾರಕ್ಕೆ 10ರಿಂದ 15 ಲಕ್ಷ ದುಡ್ಡು ಕೊಡಿ ಅಂತ ಕೇಳಿದ್ದು. ಯಾಕೆ ಅಂದರೆ ಆಕ್ಸಿಡೆಂಟಾಗಿ ದುಡ್ಡು ಕೊಡಿ ಅಂತ ಕೇಳೋಕ್ಕೆ ನಾನು ಒಂದು ಸ್ವಲ್ಪ 30 ವರ್ಷ ನಾನು MLA ಕೆಲಸ ಮಾಡಿದ್ದೀನಿ 6 ಬಾರಿ. ಅದು ಹೇಳೋಕ್ಕೆ ನನಗೂ ಗೊತ್ತಿದೆ ಸರ್. ಈಗ ಸರ್ಕಾರದ ಅಧಿಕಾರಿಗಳು, ಸರ್ಕಾರ ಅಂದ್ರೇನು? ಪೊಲೀಸ್ ಇಲಾಖೆ ಸರ್ಕಾರದ ವ್ಯಾಪ್ತಿಯಲ್ಲೇ ಬರುತ್ತಲ್ಲ ಸರ್, ಅವ್ರ ವ್ಯಾಪ್ತಿನಲ್ಲೇ. ಅದರಿಂದ ಸರ್ಕಾರದ ವೈಫಲ್ಯ ನಾನು ಹೇಳೋದು.
Davanagere ಯಲ್ಲಿ ಗಣೇಶ ವಿಸರ್ಜನೆ ಮೆರವಣಿಗೆಯಲ್ಲಿ ಕಪ್ಪು ಬಟ್ಟೆ ಧರಿಸಿ ಮೌನ ಪ್ರತಿಭಟನೆಯನ್ನ ಮಾಡಲಾಯಿತು. Davanagere ಯ ಮಟ್ಟಿಕಲ್ಲು ಸ್ವಾತಂತ್ರ್ಯ ವೀರ ಸಾರ್ವರ್ಕರ್ ಯುವಕರ ಬಳಗ ನೇತೃತ್ವದಲ್ಲಿ ನಡೆದ ಗಣೇಶ ಮೆರವಣಿಗೆಯಲ್ಲಿ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ನಡೆ ವಿರೋಧಿಸಿ ಮೌನ ಪ್ರತಿಭಟನೆ ನಡೆಸಲಾಯಿತು. ಶಿವಾಜಿ ಮಹಾರಾಜರ ಫ್ಲೆಕ್ಸ್ ತೆರವು, ಸತೀಶ್ ಪೂಜಾರಿ ಬಂಧನ ಸೇರಿದಂತೆ ಗಣೇಶ ಹಬ್ಬಕ್ಕೆ ವಿಧಿಸಿದ ನಿರ್ಬಂಧ ವಿರೋಧಿಸಿ ಯುವ ಸಮೂಹ ಪ್ರತಿಭಟನೆ ನಡೆಸಿದೆ. ಮೆರವಣಿಗೆಯಲ್ಲಿ ಸಮಿತಿ ಸದಸ್ಯರು ಮತ್ತು ಭಕ್ತರು ಭಾಗವಹಿಸಿದರು.
Raichur ಇನಲ್ಲಿ ಘನಘೋರ ದುರಂತ ನಡೆದಿದೆ. ಮನಸಾರೆ ಪ್ರೀತಿ ಮಾಡಿದ್ದ ಮೂವರು ಯುವತಿಯರು ಮನೆಯವರಿಗೆ ಹೆದರಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಘಟನೆಯಲ್ಲಿ ಓರ್ವ ಯುವತಿ ಸಾವನ್ನಪ್ಪಿದ್ರೆ ಮತ್ತಿಬ್ಬರ ಸ್ಥಿತಿ ಚಿಂತಾಜನಕವಾಗಿದೆ. ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ರೇಣುಕಾ, ತಿಮ್ಮಕ್ಕ ಹಾಗೂ ಅಪ್ರಾಪ್ತೆ ತಮ್ಮ ಲವ್ ಕಹಾನಿಯನ್ನ ಹಂಚಿಕೊಂಡಿದ್ರು. ಆದ್ರೆ ರೇಣುಕಾಗೆ ಬೇರೊಬ್ಬನ ಜೊತೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿತ್ತು. ಪ್ರೀತಿಸಿದವನನ್ನ ಬಿಟ್ಟು ಬದುಕೋಕೆ ಆಗಲ್ಲ ಎಂದಿದ್ದ ರೇಣುಕಾ ಆತ್ಮಹತ್ಯೆಗೆ ಶರಣಾಗಿದ್ಲು. ಇನ್ನಿಬ್ಬರಿಗೂ ತಮ್ಮ ಪ್ರೀತಿ ವಿಚಾರ ಬಯಲಾಗೋ ಭಯ ಕಾಡಿತು. ರೇಣುಕಾ ಸಾವಿನ ಬೆನ್ನಲ್ಲೇ ತಿಮ್ಮಕ್ಕ ಮತ್ತು ಅಪ್ರಾಪ್ತೆ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಇನ್ನು ಮಗಳ ಸಾವಿನ ಬಗ್ಗೆ ಅನುಮಾನವಿದೆ ಅಂತ ರೇಣುಕಾ ಪೋಷಕರು ದೂರು ಕೊಟ್ಟಿದ್ದಾರೆ.
ಏನು ಮಾಡ್ಬೇಕಲ್ರಿ?
ಅಲ್ಲಮ್ಮ, ಈಗ ಯಾರ ಹೊಲಕ್ಕ ಕೆಲಸಕ್ಕೆ ಹೋಗಿದ್ರು?
ಯಾರು ಇಲ್ಲ ರೀ. ಸೋದರತ್ತಿ ಆಕಿ.
ಯಾರ್ರಿ?
ಆಕೆ ಹನುಮವ್ವ.
ಹಾಂ
ಸೋದರತ್ತಿ ಕರ್ಕೊಂಡು ಹೋಗ್ಯಾಳ.
ಹಾಂ
ಕರ್ಕೊಂಡು ಹೋಗಿ ಹಿಂಗೆ ಮನೆ ಮುಚ್ಚಾಳ ನನ್ನ ಮಗಳದು.
ಹಾಂ ಹಾಂ.
ಇನ್ನು
ಏನು ಉದ್ದೇಶ ಅಮ್ಮ ಅವ್ರದ್ದು?
ಹೆಂಗಂತಲ್ಲ, ಕೆಲ್ಸಕ್ಕೆ ಹೋಗ್ಯಾರ. ನಾನು ಅಂದ್ರೆ ಇಲ್ಲಿ ಮನೇಲಿ ಎಮ್ಮೆ ಕಾಯ್ದ್ರಿ.
ಹಾಂ.
2-3 ಸಲ ಮನೆಗೆ ಕರ್ಕೊಂಡು ಹೋಗಿ ಹಿಂಗೆ ಮಾಡ್ಯಾನ ರೀ.
ಯಾರು?
ಅವ್ರಿ ಅತ್ತವ್ರಿ.
ಹಾಂ ಹಾಂ ಹಾಂ.
ಕರ್ಕೊಂಡು ಹೋಗ್ಯಾರ ಮನೆಗೆ, ಬರ್ರಿ ಕೆತ್ತಕ್ಕ ಬರ್ರಿ ಅಂದ್ ಕರ್ಕೊಂಡು ಹೋಗಿ ಹಿಂಗೆ ಮಾಡ್ಯಾರ ನೋಡ್ರಿ.
ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಹೆಚ್ಚಾಗಿದೆ, ದುರಾಡಳಿತ ಭ್ರಷ್ಟಾಚಾರ ಹೆಚ್ಚಾಗಿದೆ. ಜನರು ಯಾಕಾದ್ರೂ ಕಾಂಗ್ರೆಸ್ ಅಧಿಕಾರಕ್ಕೆ ತಂದ್ವಿ ಅಂತ ಬೇಸರದಲ್ಲಿದ್ದಾರೆ ಅಂತ Vijayapura ದಲ್ಲಿ ಶಾಸಕ ಅರವಿಂದ ಬೆಲ್ಲದ್ ಹೇಳಿಕೆ ನೀಡಿದ್ರು. 2.5 ವರ್ಷದ ನಂತರ ಎಲೆಕ್ಷನ್ ಇದೆ, ಆ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ. ಎಲ್ಲರನ್ನ ಕರೆದುಕೊಂಡು ಹೋಗುವ ಅವಶ್ಯಕತೆ ಇದೆ, ಹೈಕಮಾಂಡ್ ಯಾರನ್ನ ತಂದು ಕೂರಿಸುತ್ತೆ ಎಂದು ಹೇಳುವಷ್ಟು ನಾವು ದೊಡ್ಡವರಲ್ಲ ಅಂತ ಹೇಳಿದ್ರು. Kalaburagi ಯಲ್ಲಿ ರೈತರಿಗೆ ಆರ್ಥಿಕ ನೆರವು ನೀಡುವುದಾಗಿ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಭರವಸೆಯನ್ನ ಕೊಟ್ಟಿದ್ದಾರೆ. ರೈತ ಸಂವಾದದಲ್ಲಿ ದೂರವಾಣಿ ಮೂಲಕ ರೈತರ ಸಮಸ್ಯೆಗಳನ್ನು ಆಲಿಸಿದ ಎಚ್ಡಿಕೆ ಕೇಂದ್ರದಿಂದ ವಿಶೇಷ ಆರ್ಥಿಕ ನೆರವು ಕೊಡಿಸುವುದಾಗಿ ಭರವಸೆಯನ್ನ ಕೊಟ್ಟಿದ್ದಾರೆ. ರಾಜ್ಯದ ರೈತರ ಸಂಕಷ್ಟವನ್ನ ನಾನು ಗಮನಿಸ್ತಾ ಇದ್ದೇನೆ. Kalaburagi ಮತ್ತು Bidar ಭಾಗದಲ್ಲಂತೂ ಭಾರೀ ಮಳೆಯಿಂದ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಗಳು ಹಾಳಾಗಿದೆ. ಬೆಳೆಹಾನಿಯ ಸಂಪೂರ್ಣ ಮಾಹಿತಿಯನ್ನ ಪಡೆದಿದ್ದೇನೆ. ಪ್ರಧಾನಿ ಮೋದಿ ಅವರಿಗೆ ಭೇಟಿಯಾಗಿ ಚರ್ಚಿಸಿ ಆರ್ಥಿಕ ನೆರವು ಒದಗಿಸುವ ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ದಾರೆ.
ಏನು ಕಳಿಸಿದ್ದೇನೆ, ಒಂದು ಮೆಮೊರಂಡಮ್ ಕೊಡಿ ನನಗೆ, ಪ್ರಧಾನಮಂತ್ರಿಗಳಿಗೆ ಇಲ್ಲ ಗೃಹ ಸಚಿವರಿಗೆ ಒಂದು ಲೆಟರ್ನ ಅಡ್ರೆಸ್ ಮಾಡಿ, ನಾನು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಏನಾದರೂ ಒಂದು ಹಣದ ವ್ಯವಸ್ಥೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ, ಆರ್ಥಿಕ ನೆರವನ್ನು ಕೊಡಿಸ್ಲಿಕ್ಕೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ, ನಮಸ್ಕಾರ.
ಇಲ್ಲ, ಕೇಳಿಸ್ಕೊಳ್ರಿ, ಧನ್ಯವಾದ.
ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಹಿನ್ನೆಲೆ ಶಾಸಕ ಟಿ ರಘುಮೂರ್ತಿ ಮೃತ ರೇಣುಕಾಸ್ವಾಮಿ ಮನೆಗೆ ಭೇಟಿ ಕೊಟ್ಟು ಕುಟುಂಬಸ್ಥರ ಯೋಗಕ್ಷೇಮ ವಿಚಾರಿಸಿ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಕುಟುಂಬಸ್ಥರು ಸರ್ಕಾರಿ ನೌಕರಿ ಕೊಡಿಸಿ ಎಂದು ಮನವಿ ಮಾಡಿದರು. ಸಿಎಂ ಜೊತೆ ಚರ್ಚಿಸುವುದಾಗಿ ಶಾಸಕ ಟಿ ರಘುಮೂರ್ತಿ ಭರವಸೆ ಕೊಟ್ಟಿದ್ದಾರೆ. ಜೊತೆಗೆ ಕುಟುಂಬಕ್ಕೆ 1 ಲಕ್ಷ ಆರ್ಥಿಕ ಸಹಾಯ ಮಾಡಿದರು.
ಅದನ್ನ ಮಾಡ್ತೀವಿ ಸರ್. ಸಾಹೇಬ್ರೆ ಈಗೆಲ್ಲ ಮಾಡಬೇಕು.
ಅಲ್ಲ, ನಾನು ಮಾತಾಡ್ತೀನಿ ತಡ್ರಿ ಬಸವಕುಮಾರ ಸ್ವಾಮಿ ಅವರಿಗೆ.
ಹ್ಞೂ ಸರ್.
ಕಳ್ಸೋದು ಫೈಲ್ ಇದಾಗಿದೆ.
ಅವ್ರ ಕಡೆನೇ ಇದೆ. ಬಸವಕುಮಾರ್ ಸ್ವಾಮಿಗಳ ಕಡೆಗೆ ನಾನು ಸಾಕಷ್ಟು ಮಾತಾಡಿ ಅವ್ರು ಈ ಯಾವ ರೀತಿ ಲೆಟರ್ ಮಾಡಬೇಕು ಅಂದ್ರೆ ಅದನ್ನೂ ಮಾಡಿಕೊಟ್ಟು ಬಂದಿದ್ದೀನಿ ಸರ್.
ಏನಂದ್ರು ಅವರು? ಪಾಸಿಟಿವ್ ಹೇಳಿದ್ರ?
ಅದೇನು ನಮ್ಗೆ ಉತ್ತರನೇ ಇಲ್ಲ ಸರ್.
ಓಕೆ.
ಅದೊಂದು ಸ್ವಲ್ಪ.
ಗೋಲ್ಡ್ ವಂಚನೆ ಕೇಸ್ನಲ್ಲಿ ಅಂಧರಾಗಿದ್ದ ಶ್ವೇತಾ ಗೌಡ ರಿಲೀಸ್ ಆಗಿದ್ದು ದೇವರಿಗೆ ತಮ್ಮ ಹರಕೆ ತೀರಿಸಿದ್ದಾರೆ. ಜೈಲಿನಿಂದ ಬೇಗ ಹೊರಬಂದ್ರೆ ತಿರುಪತಿಯ ಮೆಟ್ಟಿಲನ್ನ ಮಂಡಿಯೂರಿ ಹತ್ತುವುದಾಗಿ ಹರಕೆ ಕೊಟ್ಟಿಕೊಂಡಿದ್ರು. ಅದರಂತೆಯೇ ತಿರುಪತಿಯಲ್ಲಿ ಮುಡಿಕೊಟ್ಟು ತಮ್ಮ ಹರಕೆ ತೀರಿಸಿದ್ದಾರೆ. ಹಿಂದೂ ಫೈರ್ ಬ್ರ್ಯಾಂಡ್ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ Tumakuru ಇನಲ್ಲಿ ಎಫ್ಐಆರ್ ದಾಖಲಾಗಿದೆ. ಹಿಂದೂ ಮಹಾಗಣಪತಿ ಶೋಭಾಯಾತ್ರೆ ಸಂದರ್ಭದಲ್ಲಿ ಪ್ರಚೋದನಕಾರಿ ಭಾಷಣ ಮಾಡಿದ ಹಿನ್ನೆಲೆಯಲ್ಲಿ ಕೇಸ್ ದಾಖಲಾಗಿದೆ. ಯತ್ನಾಳ್ ಅನ್ಯಕೋಮಿನ ಭಾವನೆಗಳಿಗೆ ಧಕ್ಕೆಯಾಗುವ ರೀತಿ ಭಾಷಣ ಮಾಡಿದ್ರು. ಮದ್ದೂರಿನಲ್ಲಿ ನನ್ನ ವಿರುದ್ಧ 70ನೇ ಪ್ರಕರಣ ದಾಖಲಾಗಿದೆ, Tumakuru ಇನಲ್ಲಿ 71ನೇ ಪ್ರಕರಣ ದಾಖಲಾಗಬಹುದು ಅಂತ ಯತ್ನಾಳ್ ಹೇಳಿದ್ರು. ಅದರಂತೆಯೇ Tumakuru ನಗರ ಠಾಣೆಯಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ. ಒಳ ಮೀಸಲಾತಿ ಜಾರಿ ಹಿನ್ನೆಲೆ ಕಾಂಗ್ರೆಸ್ ನಾಯಕರನ್ನ ಲಂಬಾಣಿ ಸಮುದಾಯದ ಜನರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಒಳ ಮೀಸಲಾತಿ ಜಾರಿಯಾಗಿದ್ದರಿಂದ ಲಂಬಾಣಿ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಸಮಾಜದ ಪ್ರತಿನಿಧಿಗಳಾಗಿ ನೀವು ಧ್ವನಿ ಎತ್ತಬೇಕಿತ್ತು ಅಂತ ಮೀಸಲಾತಿ ವಿಚಾರವಾಗಿ ಗರಂ ಆಗಿದ್ದಾರೆ. ಸೋರಗೊಂಡನಕೊಪ್ಪದಲ್ಲಿ ನಡೆದ ದೇವಸ್ಥಾನ ಸಮಿತಿ ವಾರ್ಷಿಕ ಮಹಾಸಭೆಗೆ ಆಗಮಿಸಿದ ಕಾಂಗ್ರೆಸ್ ಶಾಸಕ ರುದ್ರಪ್ಪ ಲಮಾಣಿ ಹಾಗೂ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಜಯದೇವ ನಾಯಕ್ ಜೊತೆ ಜನರು ವಾಗ್ವಾದ ನಡೆಸಿದ್ದಾರೆ.
ಪಿಜಿಗಳಲ್ಲಿ ಮಾದಕ ವಸ್ತುಗಳ ಸೇವನೆ ಮತ್ತು ಸಂಗ್ರಹಣೆ ಸೇರಿದಂತೆ ಕಾನೂನು ಬಾಹಿರ ಚಟುವಟಿಕೆಗಳು ಹೆಚ್ಚಾದ ಹಿನ್ನೆಲೆಯಲ್ಲಿ ಸೋಲದೇವನಹಳ್ಳಿಯಲ್ಲಿ ಇನ್ಸ್ಪೆಕ್ಟರ್ ರಘು ಪಿಜಿ ಮಾಲೀಕರಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಸಿಸಿ ಕ್ಯಾಮೆರಾ, ವಿದೇಶಿ ಪ್ರಜೆಗಳು ನೆಲೆಸಿದ್ದಲ್ಲಿ ಮಾಹಿತಿ, ಅಡುಗೆ ಕೆಲಸ, ಸೆಕ್ಯೂರಿಟಿ ಗಾರ್ಡ್ ಹಾಗೂ ಇನ್ನಿತರೆ ವ್ಯಕ್ತಿಗಳ ಪೂರ್ವಾಪರಗಳನ್ನ ಪೊಲೀಸ್ ಠಾಣೆಗೆ ಮಾಹಿತಿ ನೀಡುವಂತೆ ಸೂಚನೆ ನೀಡಿದ್ದಾರೆ. ಕರ್ನಾಟಕ ಸಾರ್ವಜನಿಕರ ಸುರಕ್ಷತೆಗೆ ಅಧಿನಿಯಮ 2017 ಎಲ್ಲಾ ಪಿಜಿ ಮಾಲೀಕರು ಪಾಲನೆ ಮಾಡಬೇಕು, ಇಲ್ಲವಾದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮದ ಬಗ್ಗೆ ಎಚ್ಚರಿಕೆ ನೀಡಲಾಗಿದೆ.
ಏನರ್ಥ? ನಾಳೆ ವರ್ಕ್ ಆಗ್ತಿಲ್ಲ ಅಂದ್ರೆ, ನಾಳೆ ವರ್ಕ್ ಆಗ್ತಾ ಇಲ್ಲ ಅಂದ್ರೆ ಏನರ್ಥ? ನೀವು ಸುಳ್ಳು ಹೇಳಿರ್ತೀರಿ ಅಂದರೆ ನಾಳೆ you will be liable for us. ಅದಕ್ಕೆಲ್ಲ ನಿಮಗೆ ಲಯಬಲ್, ನೀವು ಫಿಕ್ಸ್ ಆಗಿರ್ತೀರಿ ಅಂತಲೇ ಅದನ್ನು ಫಿಕ್ಸ್ ಮಾಡಿರೋದು. Purely police.
Kalaburagi ಜಿಲ್ಲೆಯ ಹಲವೆಡೆ ತಡರಾತ್ರಿ ಭಾರೀ ಮಳೆ ಸುರಿದಿದ್ದು ಮತ್ತೊಮ್ಮೆ ಮಣ್ಣೂರಿನಿಂದ ಅಫ್ಜಲ್ಪುರಕ್ಕೆ ತೆರಳುವ ರಸ್ತೆ ಕೊಚ್ಚಿ ಹೋಗಿದೆ. ಒಂದೇ ತಿಂಗಳಿನಲ್ಲಿ 4 ಬಾರಿ ಮಳೆಗೆ ರಸ್ತೆ ಕೊಚ್ಚಿ ಹೋಗಿರುವ ಹಿನ್ನೆಲೆಯಲ್ಲಿ ಸಂಚಾರ ಸಂಪೂರ್ಣ ಬಂದಾಗಿದ್ದು ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. Yadgiri ಅನ್ನಭಾಗ್ಯ ಅಕ್ಕಿ ದಂಧೆಯಲ್ಲಿ ನೂರಾರು ಮೋಸಗಳು ಬಯಲಾಗ್ತಾ ಇದೆ. ಅನರ್ಹ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡದೆ ಅಕ್ರಮ ಎಸೆಯಲಾಗಿದೆ. ಅಕ್ಕಿ ತೆಗೆದುಕೊಳ್ಳಲು ಒಂದು ಕುಟುಂಬದಲ್ಲಿ ಒಬ್ಬರ ಬಯೋಮೆಟ್ರಿಕ್ ಮಾತ್ರ ಕಡ್ಡಾಯ ಇದೆ. ಇದನ್ನೇ ಅಡ್ವಾಂಟೇಜ್ ಆಗಿ ತೆಗೆದುಕೊಂಡ ಮೋಸಗಾರರು ಮೃತರ ಹೆಸರನ್ನ ಡಿಲೀಟ್ ಮಾಡಿಸದೆ ರೇಷನ್ ಪಡೆದುಕೊಂಡು ಅಕ್ರಮವಾಗಿ ಸಾಗಾಟ ಮಾಡ್ತಾ ಇರೋ ಆರೋಪ ಕೇಳಿಬಂದಿದೆ. 2024ರಲ್ಲಿ 2823 ಕಾರ್ಡ್ದಾರರು ಮೃತಪಟ್ಟಿದ್ದು 2070 ಮಂದಿ ಹೆಸರು ಮಾತ್ರ ಡಿಲೀಟ್ ಮಾಡಲಾಗಿದೆ. ಆದರೆ ಇನ್ನುಳಿದ ಕಾರ್ಡ್ದಾರರು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಕಾರ್ ಇದ್ದಿದ್ದಿಲ್ಲ, ಬೈಕ್ ಮೇಲೆ ಏನು?
ಇಲ್ಲ, ರೋಡಿಗೆ ಅಲ್ಲಿ ಸರ್ಕಲ್.
ಇಲ್ಲಿ ಅಕ್ಕಿಗಳನ್ನು ಕೆಲವು ಪಟ್ಟಭದ್ರ ಶಕ್ತಿಗಳು, ಕೆಲವರು ಕಿಳಿಗೇಡುಗಳು, ಕೆಲವರು ಏನಂದರೆ ಆ ಕಳ್ಳ ಸಂತೆಯಲ್ಲಿ ಮಾರಾಟ ಆಗ್ತಕ್ಕಂಥ ಕೆಲಸ ನಿರಂತರ ನಡೀಲಕತ್ತದ. ಸರ್ಕಾರ ಎಷ್ಟು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡ್ರು.
ವಿಶ್ವವಿಖ್ಯಾತ Mysuru ದಸರಾ ಮಹೋತ್ಸವ 2025 ಪ್ರಯುಕ್ತ ಅಶ್ವರೋಹಿ ದಳ ಮತ್ತು ಆನೆಗಳಿಗೆ ಇಂದು ಸಿಡಿಮದ್ದು ತಾಲೀಮು ನಡೆಸಲಾಯಿತು. Mysuru ಇನ ವಸ್ತು ಪ್ರದರ್ಶನ ಆವರಣದಲ್ಲಿ ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಸಮ್ಮುಖದಲ್ಲಿ ಸಿಡಿಮದ್ದು ತಾಲೀಮು ನೆರವೇರಿತು. ಸಶಸ್ತ್ರ ಮೀಸಲು ಪಡೆ ಪೊಲೀಸರು 21 ಬಾರಿ ಕುಶಲ ತೋಪು ಸಿಡಿಸಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ದಸರಾ ಆನೆಗಳಿಗೆ ವಸ್ತು ಪ್ರದರ್ಶನ ಪ್ರಾಧಿಕಾರದಿಂದ ಪೂಜೆ ಸಲ್ಲಿಸಲಾಯಿತು. ವಸ್ತು ಪ್ರದರ್ಶನ ಪ್ರಾಧಿಕಾರ ಅಧ್ಯಕ್ಷ ಅಯ್ಯೂಬ್ ಪುಷ್ಪಾರ್ಚನೆ ಮಾಡಿದ್ರು. ಸಿಡಿಮದ್ದು ತಾಲೀಮು ಸಂದರ್ಭದಲ್ಲಿ ಶ್ರೀಕಂಠ, ಹೇಮಾವತಿ ಆನೆಗಳು ಸ್ವಲ್ಪ ವಿಚಲಿತಗೊಂಡವು. ಈ ಆನೆಗಳು ಇದೇ ಮೊದಲ ಬಾರಿಗೆ ದಸರಾಗೆ ಆಗಮಿಸಿವೆ. ಸಿಡಿಮದ್ದು ತಾಲೀಮಿಗೂ ಮುನ್ನ ದಸರಾ ಆನೆಗಳ ಮುಂದೆ ಭಾರಿ ಪಟಾಕಿಗಳನ್ನ ಸಿಡಿಸಿ ಆನೆಗಳನ್ನ ಸಿದ್ಧಗೊಳಿಸಲಾಯಿತು.
ಏ, ಈ ಕಡೆ ಬರ್ರಿ, ಯಾರವರು? ಅಯ್ಯೋ.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಅಂಗವಾಗಿ Vijayapura ಪಟ್ಟಣದಲ್ಲಿ ಸೈಕಲ್ ರ್ಯಾಲಿ ಮೂಲಕ ನನ್ನ ಮತ ನನ್ನ ಹಕ್ಕು ಜಾಗೃತಿ ಕಾರ್ಯಕ್ರಮ ನಡೆಯಿತು. ಈ ಮೂಲಕ ಮತದಾನದ ಪ್ರಾಮುಖ್ಯತೆಯ ಅರಿವು ಮೂಡಿಸಲಾಯಿತು. ಜಾಗೃತಿ ಜಾಥಾ ವಿಶ್ವವಿಖ್ಯಾತ ಗೋಳಗುಮ್ಮಟ ಆವರಣದಿಂದ ಆರಂಭಗೊಂಡು ಅಂಬೇಡ್ಕರ್ ವೃತ್ತದಲ್ಲಿ ಸಮಾರೋಪಗೊಂಡಿತು. ಇನ್ನು ಕಾರ್ಯಕ್ರಮದಲ್ಲಿ Vijayapura ದ ಸೈಕ್ಲಿಸ್ಟ್ಗಳು, ಯುವಜನ ಮತ್ತು ಕ್ರೀಡಾಪಟುಗಳು ಸೇರಿದಂತೆ ಆಡಳಿತದ ವಿವಿಧ ಇಲಾಖೆಯ ಸಿಬ್ಬಂದಿಗಳು ಭಾಗಿಯಾಗಿದ್ದರು.
ಸರ್, ಇದು ಲಾಸ್ಟ್ ಕನಕದಾಸ್ ಸರ್ಕಲ್ದಿಂದ ಗಾಂಧಿ ಚೌಕ್ ಹೋಗಿ, ಗಣೇಶ್ ಚೌಕ್ ಹೋಗಿ, ಬಸ್ ಸ್ಟ್ಯಾಂಡ್ ಹೋಗಿ, ಆನಂತರ ಬಸ್ ಸ್ಟ್ಯಾಂಡ್.
Tumakuru ಜಿಲ್ಲೆ ಹುಳಿಯಾರು ಪಟ್ಟಣ ಪಂಚಾಯಿತಿ ಮುಂದೆ ರೈತ ಸಂಘ ಅಹೋರಾತ್ರಿ ಧರಣಿ ಶುರು ಮಾಡಿದೆ. ಹುಳಿಯಾರು ಪಟ್ಟಣಕ್ಕೆ ಬಸ್ ನಿಲ್ದಾಣ, ಸಂತೆ ಮೈದಾನದಲ್ಲಿ ನೀರು ಮತ್ತು ಶೌಚಾಲಯದ ವ್ಯವಸ್ಥೆ ಕಲ್ಪಿಸಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆ ಮಾಡಲಾಗ್ತಾ ಇದೆ. ತೆರಿಗೆ ಸಂಗ್ರಹಿಸುವ ಅಧಿಕಾರಿಗಳು ಮೂಲಭೂತ ಸೌಕರ್ಯ ಕಲ್ಪಿಸುವಲ್ಲಿ ವಿಫಲವಾಗಿದ್ದು ತೆರಿಗೆ ಪಾವತಿಸಬೇಡಿ ಅಂತ ರೈತ ಮುಖಂಡರು ಕರೆ ಕೊಟ್ಟಿದ್ದಾರೆ. ಪ್ರತಿ ಗುರುವಾರ ನಡೆಯುವಂತಹ ಸಂತೆ ಸ್ಥಳವನ್ನ ಎಪಿಎಂಸಿ ಬಳಿ ಸ್ಥಳಾಂತರಿಸುವಂತೆ ಒತ್ತಾಯಿಸಿದ್ದಾರೆ. ಸ್ಮಶಾನಕ್ಕೆ ಶವ ತೆಗೆದುಕೊಂಡು ಹೋಗಲು ಜಾಗ ಬಿಡದ ಹಿನ್ನೆಲೆ ರಸ್ತೆಯಲ್ಲೇ ಶವ ಇಟ್ಟು ಗ್ರಾಮಸ್ಥರು ಪ್ರತಿಭಟನೆ ಮಾಡಿದ್ದಾರೆ. Ramanagara ತಾಲೂಕಿನ ಪಾಲಬಾವಿದೊಡ್ಡಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಪಾಲಬಾವಿದೊಡ್ಡಿ ಗ್ರಾಮದ ನಿವಾಸಿ ಬೀರಯ್ಯ ಎಂಬ ವ್ಯಕ್ತಿ ಮೃತಪಟ್ಟ ಹಿನ್ನೆಲೆಯಲ್ಲಿ ಸ್ಮಶಾನಕ್ಕೆ ಶವ ತೆಗೆದುಕೊಂಡು ಹೋಗಲು ದಾರಿ ಇಲ್ಲದೆ ಗ್ರಾಮಸ್ಥರು ಪರದಾಡಿದ್ದಾರೆ. ಗ್ರಾಮದ ಸರ್ಕಾರಿ ಸ್ಮಶಾನಕ್ಕೆ ಇದ್ದ ದಾರಿಯನ್ನ ಖಾಸಗಿ ವ್ಯಕ್ತಿಗಳು ಒತ್ತುವರಿ ಮಾಡಿರೋ ಆರೋಪ ಕೇಳಿ ಬಂದಿದೆ. ಕೂಡಲೇ ಸ್ಮಶಾನಕ್ಕೆ ದಾರಿ ಬಿಡಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ತಹಶೀಲ್ದಾರ್ ಬರುವವರೆಗೂ ಶವ ಎತ್ತುವುದಿಲ್ಲ ಅಂತ ಪಟ್ಟು ಹಿಡಿದಿದ್ರು. ಸಮಸ್ಯೆ ಬಗೆಹರಿಯದಿದ್ರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಶವ ಇಟ್ಟು ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ Ramanagara ಗ್ರಾಮಾಂತರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ರು.
ಬನ್ನಿ ಗೌಡ್ರೆ, ಹೇಳಿ ಸರ್ ಬಂದು.
Bidar ಜಿಲ್ಲೆಯಲ್ಲಿ ಇಡೀ ಮನಕುಲವೇ ತಗ್ಗಿಸುವಂತಹ ಘಟನೆ ನಡೆದಿದೆ. 7 ವರ್ಷದ ಪುಟ್ಟ ಕಂದಮ್ಮನನ್ನ ಕ್ರೂರಿ ತಾಯಿಯೊಬ್ಬಳು ಮೂರನೇ ಮಹಡಿಯಿಂದ ತಳ್ಳಿ ಕೊಲೆ ಮಾಡಿದ್ದಾಳೆ. ಆದರ್ಶ ಕಾಲೋನಿಯಲ್ಲಿ ಆಗಸ್ಟ್ 27ರಂದು ನಡೆದಿದ್ದ ಈ ಘಟನೆ ನೆರೆ ಮನೆಯವರ ಸಿಸಿಟಿವಿ ದೃಶ್ಯದಿಂದ ಕೃತ್ಯ ಬೆಳಕಿಗೆ ಬಂದಿದೆ. ಮಗು ಸಾನ್ವಿ ಮಹಡಿಯಿಂದ ಆಯಾ ತಪ್ಪಿ ಬಿದ್ದಿದ್ದಾಳೆ ಅಂತ ಕುಟುಂಬಸ್ಥರು ಅಂದ್ಕೊಂಡಿದ್ರು. ಪಕ್ಕದ ಮನೆಯಲ್ಲಿ ಅಳವಡಿಸಿದ್ದ ಸಿಸಿ ಕ್ಯಾಮೆರಾದಲ್ಲಿ ಸಾನ್ವಿ ಬಿದ್ದ ದೃಶ್ಯ ಹಾಗೂ ಟೆರೆಸ್ ಮೇಲೆ ಸಂಶಯಾಸ್ಪದ ರೀತಿ ಮಲತಾಯಿ ರಾಧಾ ಓಡಾಡಿರೋ ದೃಶ್ಯ ಸೆರೆಯಾಗಿದೆ. ಮೃತ ಬಾಲಕಿ ತಂದೆ ಸಿದ್ಧಾಂತ್ ವಾಟ್ಸ್ಆಪ್ಗೆ ಸಿಸಿಟಿವಿ ದೃಶ್ಯವನ್ನ ಪಕ್ಕದ ಮನೆ ಮಾಲೀಕ ಕಳುಹಿಸಿದ ಬಳಿಕ ಕಂದಮ್ಮ ಸಾವಿನ ಸತ್ಯ ಬಯಲಾಗಿದೆ.
ಆನೇಕಲ್ನಲ್ಲಿ ಜಮೀನು ವ್ಯಾಜ್ಯ ಹಿನ್ನೆಲೆ ನಿವೃತ್ತ ಪೊಲೀಸ್ ಮೇಲೆ ಮಚ್ಚಿನಿಂದ ಹಲ್ಲೆ ನಡೆಸಲಾಗಿದೆ. 73 ವರ್ಷದ ಚಂದ್ರಶೇಖರ್ ರೆಡ್ಡಿ ಮೇಲೆ 72 ವರ್ಷದ ಗೋಪಾಲ್ ರೆಡ್ಡಿ ಮಚ್ಚಿನಿಂದ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾನೆ. ಸದ್ಯ ಐಸಿಯುನಲ್ಲಿ ಚಿಕಿತ್ಸೆ ಪಡೆದು ಚಂದ್ರಶೇಖರ್ ರೆಡ್ಡಿ ಡಿಸ್ಚಾರ್ಜ್ ಆಗಿದ್ದಾರೆ. ಘಟನೆ ಹಿನ್ನೆಲೆಯಲ್ಲಿ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ರು ಪೊಲೀಸರು ಇನ್ನೂ ಕ್ರಮ ಕೈಗೊಳ್ಳದೆ ಸ್ಟೇಷನ್ ಬೇಲ್ ಕೇಸ್ ಮಾಡಿ ಆರೋಪಿಯನ್ನ ಬಿಟ್ಟು ಕಳುಹಿಸಿದ್ದಾರೆಂದು ಆರೋಪಿಸಲಾಗಿದೆ. ಆದಷ್ಟು ಬೇಗ ಆರೋಪಿಯನ್ನ ಬಂಧಿಸಿ ರಕ್ಷಣೆ ಕೊಡಿ ಅಂತ ಚಂದ್ರಶೇಖರ್ ರೆಡ್ಡಿ ಮನವಿ ಮಾಡಿಕೊಂಡಿದ್ದಾರೆ. ರಜೆ ಮೇಲೆ ಊರಿಗೆ ಬಂದಿದ್ದ ಸೈನಿಕರೊಬ್ಬರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಈ ಘಟನೆ Kolara ಜಿಲ್ಲೆ ಮುಳಬಾಗಿಲು ತಾಲೂಕಿನ ಆಂಜಂಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಕಳೆದ 17 ವರ್ಷದಿಂದ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದ 36 ವರ್ಷದ ಮುನಿನಾರಾಯಣ ಎಂಬ ಯೋಧ ಒಂದು ತಿಂಗಳ ರಜೆ ಮೇಲೆ ಬಂದಿದ್ರು. ಬರ್ಮಾ ಗಡಿಯಲ್ಲಿ ಕೆಲಸ ನಿಯೋಜನೆಯಾಗಿದ್ದ ಹಿನ್ನೆಲೆಯಲ್ಲಿ ಇಂದು ಸೇನೆಗೆ ವಾಪಸ್ ತೆರಳಬೇಕಿತ್ತು. ಇನ್ನು ಈ ಸಂದರ್ಭದಲ್ಲಿ ಮನೆಯಲ್ಲಿ ನಿದ್ರೆ ಮಾಡುತ್ತಿದ್ದಾಗಲೇ ಹಠಾತ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಸರ್ಕಾರಿ ಕೆಲಸ ಅಂದ್ರೇನೆ ಹಾಗೆ, ಏನಾದ್ರೂ ಮಾಡಿ ಕೆಲಸ ತಗೋಬೇಕು ಎಂಬುವ ನಿಟ್ಟಿನಲ್ಲಿ ಕಷ್ಟಪಟ್ಟು ಓದಲಾರದೆ ಅಡ್ಡದಾರಿ ಹಿಡಿಯುತ್ತಾರೆ. ಅದರಂತೆಯೇ Bagalkote ಜಿಲ್ಲೆ ಬೀಳಗಿ ತಾಲೂಕಿನ ನಾಗರಾಳ ನಿವಾಸಿ ಪರಸಪ್ಪ ಬಿಸ್ಟನ್ನವರ್ ಎಂಬಾತ ನಕಲಿ ಕಿವುಡತನ ಸರ್ಟಿಫಿಕೇಟ್ ಸೃಷ್ಟಿಸಿ ಹೆಸ್ಕಾಂನಲ್ಲಿ ಸರ್ಕಾರಿ ಕೆಲಸ ಗಿಟ್ಟಿಸಿಕೊಂಡಿದ್ದು ಇದೀಗ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಸರ್ಟಿಫಿಕೇಟ್ ರಿನ್ಯೂವಲ್ ಮಾಡಿಸಲು ಆಸ್ಪತ್ರೆಗೆ ತೆರಳಿದ್ದಾಗ ಆತನ ಬಂಡವಾಳ ಬಟಾ ಬಯಲಾಗಿದ್ದು ಸದ್ಯ ಆರೋಪಿಯ ವಿರುದ್ಧ ವೈದ್ಯರು ಬೀಳಗಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಮದ್ದೂರು ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಒಂದು ಅಪರೂಪದ ಘಟನೆ ನಡೆದಿದೆ. ಲೋಕ್ ಅದಾಲತ್ ಕಾರ್ಯಕ್ರಮದಲ್ಲಿ ಅಪಘಾತ ವಿಮಾ ಸಂಬಂಧ ವಿಚಾರಣೆಗೆ ನಡೆಸಲಾದಂತಹ ಸ್ಥಿತಿಯಲ್ಲಿ ವೈದ್ಯರೊಬ್ಬರು ಹಾಜರಾಗಿದ್ರು. ಇನ್ನು ಕೋರ್ಟ್ ಮೇಲಂತಸ್ತಿನ ಕಟ್ಟಡದಲ್ಲಿ ವಿಚಾರಣೆ ನಡೀತಾ ಇತ್ತು. ಇನ್ನು ಈ ಸಂದರ್ಭದಲ್ಲಿ ಸಂತ್ರಸ್ತನ ಮಾಹಿತಿ ತಿಳಿದು ವೃದ್ಧನ ಬಳಿ ನ್ಯಾಯಾಧೀಶರೇ ತೆರಳಿ ವಿಚಾರಣೆ ನಡೆಸಿದ್ದಾರೆ. ತಕ್ಷಣವೇ ವಿಮಾ ಕಂಪನಿಯಿಂದ ಸಂತ್ರಸ್ತ ವ್ಯಕ್ತಿಗೆ 22.5 ಲಕ್ಷ ಪರಿಹಾರ ಹಣ ನೀಡಲು ಆದೇಶ ನೀಡಿದ್ದಾರೆ. ಜಡ್ಜ್ರವರ ಮಾನವೀಯತೆ ಕಂಡು ಸ್ಥಳದಲ್ಲಿದ್ದ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
Mandya ಜಿಲ್ಲೆಯಲ್ಲಿ ಹಾಲಿನ ಟ್ಯಾಂಕರ್ ಹರಿದು ಬೈಕ್ ಸವಾರ ಸ್ಥಳದಲ್ಲೇ ದಾರುಣ ಸಾವನ್ನಪ್ಪಿದ್ದಾನೆ. ಮದ್ದೂರು ಪಟ್ಟಣದ ಎಳನೀರು ಮಾರುಕಟ್ಟೆ ಬಳಿ ಈ ಘಟನೆ ನಡೆದಿದೆ. ಕೆಆರ್ಪೇಟೆ ಮೂಲದ 27 ವರ್ಷದ ದೀಪಕ್ ಮೃತ ದುರ್ದೈವಿ ಎಂದು ಗುರುತಿಸಲಾಗಿದೆ. ಕೆಳಗೆ ಬಿದ್ದ ಬೈಕ್ ಸವಾರ ದೀಪಕ್ ತಲೆ ಮೇಲೆ ಟ್ಯಾಂಕರ್ ಹರಿದಿದ್ದು ಈ ದುರಂತ ಘಟನೆ ಸಂಭವಿಸಿದೆ. ಟ್ಯಾಂಕರ್ ಹಾಗೂ ಚಾಲಕನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮದ್ದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇಂದು ಈದ್ ಮಿಲಾದ್ ಮೆರವಣಿಗೆ ಹಿನ್ನೆಲೆಯಲ್ಲಿ ಮಲೆನಾಡು Shivamogga ಸಂಪೂರ್ಣ ಹಸಿರುಮಯವಾಗಿತ್ತು. ಮುಸ್ಲಿಂ ಬಾಹುಳ್ಯ ಏರಿಯಾಗಳಲ್ಲಿ ಹಸಿರು ಧ್ವಜಗಳು ರಾರಾಜಿಸ್ತಾ ಇದ್ವು. ಮೆಕ್ಕಾ ಮದೀನಾ ಮಾದರಿಯ ಕಲಾಕೃತಿ ನೋಡುಗರ ಗಮನ ಸೆಳೆಯಿತು. Shivamogga ದ ಹಿಂದೂ ಮಹಾಗಣಪತಿ ವಿಸರ್ಜನೆ ಹಿನ್ನೆಲೆಯಲ್ಲಿ ಈದ್ ಮೆರವಣಿಗೆ 10 ದಿನಗಳ ಕಾಲ ಮುಂದೂಡಿಕೆಯಾಗಿತ್ತು. ಇದೀಗ ಈದ್ ಮೆರವಣಿಗೆ ನಡೆದಿದ್ದು ಪೊಲೀಸ್ ಇಲಾಖೆಯಿಂದ ಭಾರೀ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು.
ಬೇರೆ ಜಿಲ್ಲೆಗಳ ಕಡೆಯಿಂದ ಸಾಕಷ್ಟು ಅಧಿಕಾರಿಗಳು ಕೂಡ ಬಂದಿದ್ದಾರೆ. ಒಂದು 40 ಜನ ಇನ್ಸ್ಪೆಕ್ಟರ್ಸು, ಒಂದು 20 ಜನ DYSPs ಬಂದಿದ್ದಾರೆ. ಒಂದು RAF ತುಕಡಿ ಕೂಡ ಇದೆ. ಅದೇ ರೀತಿ KSRPs ಕೂಡ ಒಂದು 15 ಪ್ಲಟೂನ್ಸ್ ಇದ್ದಾವೆ. ಮತ್ತು ನಮ್ಮ SAF special action force ಅಂತ ಏನಿದೆ ಅದು ಕೂಡ ಇದೆ.
ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಪಂಚಾಯಿತಿ ಸದಸ್ಯೆಯ ಮನೆ ಸುಟ್ಟು ಕರಕಲಾಗಿದೆ. Davanagere ಯ ತಾಲೂಕಿನ ನರಗನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ನರಗನಹಳ್ಳಿ ಪಂಚಾಯಿತಿ ಸದಸ್ಯ ಲಲಿತಾ ಎಂಬುವರಿಗೆ ಸೇರಿದ ಮನೆ ಬೆಂಕಿಗೆ ಆಹುತಿಯಾಗಿದೆ. ರಾತ್ರಿ ಸಂದರ್ಭದಲ್ಲಿ ಕುಟುಂಬ ಸಮೇತ ಊಟ ಮಾಡಿ ಮಲಗಿದ್ದ ಸಂದರ್ಭದಲ್ಲಿ ಈ ದುರ್ಘಟನೆ ನಡೆದಿದೆ. ಸುಮಾರು 8 ಲಕ್ಷ ಮೌಲ್ಯದ ಆಸ್ತಿಪಾಸ್ತಿ ನಷ್ಟವಾಗಿದ್ದು ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ತಾಯಿ ಅಂದ್ರೇನೆ ಹಾಗೆ, ತನ್ನ ಮಕ್ಕಳ ಜೊತೆ ಸದಾ ಸಂತೋಷದಿಂದ ಕಾಲ ಕಳೀತಾಳೆ. ಅದು ಮನುಷ್ಯರಾದ್ರೂ ಸರಿ, ಪ್ರಾಣಿಗಳಾದ್ರೂ ಸರಿ, ತಾಯಿ ಪ್ರೀತಿ ಎಲ್ರಿಗೂ ಒಂದೇ. ಅದರಂತೆಯೇ ಹುಲಿಯು ಸಹ ತನ್ನ 2 ಮರಿಗಳೊಂದಿಗೆ ಆರಾಮಾಗಿ ಆಟಾಡುವ ದೃಶ್ಯ ನೋಡುಗರ ಕಣ್ಮನ ಸೆಳೆದಿದೆ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ದಮ್ಮನಕಟ್ಟೆ ಕಬಿನಿ ಸಫಾರಿಯಲ್ಲಿ ಈ ಸುಂದರ ದೃಶ್ಯ ಕಂಡು ಬಂದಿದ್ದು ಪ್ರವಾಸಿಗರು ಫುಲ್ ಖುಷಿಯಾಗಿದ್ದಾರೆ.
ಒಂಚೂರು ಹಾಕಿ. ಫೋಟೋ ಸಾಕಮ್ಮ, ವಿಡಿಯೋ.
ಹಳ್ಳಿಕಾರ್ ತಳಿಯ ಹಸುವಿಗೆ ಸೀಮಂತ ಮಾಡಿ ರೈತ ಕುಟುಂಬ ಸಂಭ್ರಮಿಸಿದೆ. ಈ ಸುಂದರ ಕ್ಷಣಕ್ಕೆ ಸಾಕ್ಷಿಯಾಗಿದ್ದು Mandya ದ ಶ್ರೀರಂಗಪಟ್ಟಣ ತಾಲೂಕಿನ ಗಜಾಂ ಗ್ರಾಮ. ಯುವ ರೈತ ಹೇಮಂತ್ ಮನೆಯಲ್ಲಿ ಗರ್ಭ ಧರಿಸಿದ 2 ಹಸುವಿಗೆ ಶಾಸ್ತ್ರೋಕ್ತವಾಗಿ ಸೀಮಂತ ಶಾಸ್ತ್ರ ನೆರವೇರಿದೆ. ಇನ್ನು ಈ ಸಂದರ್ಭದಲ್ಲಿ ನೆಂಟಸ್ಥರು ಹಾಗೂ ಸ್ನೇಹಿತರು ಕರೆದು ಒಬ್ಬಟ್ಟು ಊಟ ಹಾಕಿಸಿ ಸಂಭ್ರಮಿಸಿದ್ದಾರೆ. ಕನಸು ನನಸು ಎಂಬ ಹಳ್ಳಿಕಾರ್ ತಳಿಯ 2 ಹಸುಗಳಿಗೆ ತಟ್ಟೆ ತುಂಬುವ ಶಾಸ್ತ್ರದಿಂದ ಹಿಡಿದು ಆರತಿ ಬೆಳಗಿ ಸಂಪ್ರದಾಯದಂತೆ ಶಾಸ್ತ್ರ ಮಾಡಲಾಗಿದೆ.
ಅಪರಿಚಿತ ವಾಹನವೊಂದು ಡಿಕ್ಕಿ ಹೊಡೆದ ಕಾರಣ ಕರಡಿ ಸ್ಥಳದಲ್ಲೇ ಸಾವನ್ನಪ್ಪಿದೆ. ಈ ಘಟನೆ Chitradurga ಜಿಲ್ಲೆಯ ಹಾನಗಲ್ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ 150A ನಲ್ಲಿ ನಡೆದಿದೆ. ಸಾವನ್ನಪ್ಪಿರುವಂತಹ ಕರಡಿ ಒಂದು ವರ್ಷದ್ದು ಎಂದು ತಿಳಿದು ಬಂದಿದೆ. 4 ವರ್ಷದ್ದು ಎಂದು ತಿಳಿದು ಬಂದಿದೆ. ಘಟನೆ ಬಳಿಕ ಅಪರಿಚಿತ ವಾಹನ ಸಮೇತ ಚಾಲಕ ಪರಾರಿಯಾಗಿದ್ದಾನೆ. ಮೊಳಕಾಲ್ಮೂರು ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. Kalaburagi ಜಿಲ್ಲಾದ್ಯಂತ ಕಳೆದ ರಾತ್ರಿ ಭಾರೀ ಮಳೆಯಾಗಿದ್ದು ಹಲವು ಗ್ರಾಮಗಳು ಜಲಾವೃತವಾಗಿದೆ. ಕಮಲಾಪುರ ತಾಲೂಕಿನ ಕಿನ್ನಿ ಸಡಕ್ ಡೊಂಗರಗಾಂವ್ ಗ್ರಾಮ, ಆಳಂದ ತಾಲೂಕಿನ ನರೋಣ ಗ್ರಾಮಕ್ಕೆ ನೀರು ನುಗ್ಗಿದ್ದು ಪ್ರವಾಹ ಸ್ಥಿತಿ ನಿರ್ಮಾಣವಾಗಿದೆ. ಪರಿಣಾಮ ದವಸ ಧಾನ್ಯಗಳು, ಬಟ್ಟೆ ಸೇರಿ ಗೃಹೋಪಯೋಗಿ ವಸ್ತುಗಳು ನೀರು ಪಾಲಾಗಿದೆ. ಹಲವು ಗ್ರಾಮದ ರಸ್ತೆಗಳು ಕೊಚ್ಚಿ ಹೋಗಿದೆ. ಇದರಿಂದ ಗ್ರಾಮಸ್ಥರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸ್ಯಾಂಡಲ್ವುಡ್ ನಟ ನಿರ್ದೇಶಕ ಉಪೇಂದ್ರ ಹಾಗೂ ನಟಿ ಪ್ರಿಯಾಂಕಾ ಉಪೇಂದ್ರ ಅವರ ಮೊಬೈಲ್ ಹ್ಯಾಕ್ ಆಗಿರುವ ಬಗ್ಗೆ ವರದಿಯಾಗಿದೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹಂಚಿಕೊಂಡಿರುವ ನಟ ಉಪೇಂದ್ರ ಹಾಗೂ ಪ್ರಿಯಾಂಕಾ ಉಪೇಂದ್ರ ಯಾರು ಮೋಸಕ್ಕೆ ಬಲಿಯಾಗಬೇಡಿ ಅಂತ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿದ್ದಾರೆ. ಪ್ರಿಯಾಂಕಾ ಹಾಗೂ ನನ್ನ ಮೊಬೈಲ್ನಿಂದ ಯಾರಾದರೂ ದುಡ್ಡು ಕಳುಹಿಸಿ ಅಂತ ಸಂದೇಶ ಬಂದ್ರೆ ದಯವಿಟ್ಟು ಕಳುಹಿಸೋದಕ್ಕೆ ಹೋಗಬೇಡಿ ಅಂತ ನಟ ಉಪೇಂದ್ರ ಎಚ್ಚರಿಕೆ ನೀಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಬಂದು ಮಾಹಿತಿ ತಿಳಿಸಿರೋ ಉಪೇಂದ್ರ ದಂಪತಿ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಇದಾಗಿತ್ತು ಇವತ್ತಿನ ರಾಜ್ಯದ 30 ಜಿಲ್ಲೆಯ 30 ಸುದ್ದಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.